place it before the court. if you are really concerned about the general public, if you are really having concern about the general public, you would have directed them to place the all records. now you are not placing any records. i will pass an order. in your instructions, siddhagotila, you are in the instructions, I in will record regarding even threat also, it is my duty to protect the independence of judiciary also. independence of judiciary also. i am not affiliated to any political party. ಐ ಆಮ್ ನಾಟ್ ಅಫಿಲಿಯೇಟೆಡ್ ಟು ಎನಿ ಪೊಲಿಟಿಕಲ್ ಪಾರ್ಟಿ ಅಂಡ್ ಆಲ್ಸೋ ದಿ ಐಡಿಯಾಲಜಿ ಆಫ್ ಎನಿ ಆಫ್ ದಿ ಪೊಲಿಟಿಕಲ್ ಪಾರ್ಟೀಸ್ ಐ ಆಮ್ ನಾಟ್ ಹ್ಯಾವಿಂಗ್ ಎನಿ ಐಡಿಯಾಲಜಿ ಆಫ್ ಎನಿ ಪಬ್ಲಿಕ್ ಪಾರ್ಟಿ ಐ ಆಮ್ ಅಫಿಲಿಯೇಟೆಡ್ ಟು ದಿ ಕಾನ್ಸ್ಟಿಟ್ಯೂಷನ್ ಒನ್ಲಿ ದೇಶ ಉರಿತಾ ಇದೆ ಇಲ್ಲೂ ಅಷ್ಟೇ ದೇಶನೇ ಆ ತುರಿತಾ ಇದೆ ಕರಪ್ಷನ್ ಅಲ್ಲಿ ನೀವೇನ್ ಮಾಡ್ತಾ ಇದ್ದೀರಿ ಯು ಯು ಪೀಪಲ್ ಆರ್ ಪ್ರೊಟೆಕ್ಟಿಂಗ್ ಯು ಪೀಪಲ್ ಆರ್ ಪ್ರೊಟೆಕ್ಟಿಂಗ್ ಸಚ್ ಪೀಪಲ್ ಆರ್ ನಾಟ್ ಪ್ಲೇಸಿಂಗ್ ದಿ ಮಟೀರಿಯಲ್ ಬಿಫೋರ್ ದಿ ಕೋರ್ಟ್ ಇಂಟ್ರೆಸ್ಟ್ ಇಸ್ ಕನ್ಸರ್ನ್ ಐ ಆಮ್ ಕನ್ಸರ್ನ್ ಪಬ್ಲಿಕ್ ಇಂಟ್ರೆಸ್ಟ್ ಈಗಲೇ ಸೆಕೆಂಡ್ ಸ್ಟೇಜ್ ಫಸ್ಟ್ ಸ್ಟೇಜ್ ಇದ್ದಾಗಲೇನ ಇದನ್ನ ಸರಿ ಮಾಡಲಿಲ್ಲ ಅಂದ್ರೆ ಫೋರ್ತ್ ಸ್ಟೇಜ್ ಹೋದಾಗ ಕ್ಯೂರ್ ಮಾಡಕ್ ಆಗಲ್ಲ ಫೋರ್ ಸ್ಟೇಜ್ಗೆ ಹೋದಾಗ ಕ್ಯೂರ್ ಮಾಡಕ್ ಆಗಲ್ಲ ಎಂಟೈರ್ ಸೊಸೈಟಿನ ಆರ್ಸ್ಕೊಂಡು ಬಿಡ್ತದೆ ಟ್ರಾನ್ಸ್ಫರ್ ಹೋಗಲ್ಲ ನಾನ್ ರೈತನ್ ಮಗ ನನ್ನ ಮತ ಹಾಕಿದವ್ ಎಕರೆ ಜಾಗ ಇದೆ ಗದ್ದೆ ಉಳ್ತೀನಿ ಬಟ್ ಈ ತರದ್ ಕೆಲಸ ಮಾಡೋದಿಲ್ಲ ಗದ್ದೆ ಅವತ್ ನಾಲ್ಕು ಜನಕ್ಕೆ ಅನ್ನ ಕೊಡ್ತೀನಿ ಈ ತರದ ಕೆಲಸ ಮಾಡೋದಿಲ್ಲ ಇವನ್ ಅನ್ ಇನ್ಸ್ಟಾನ್ಸ್ ಆಫ್ ಟ್ರಾನ್ಸ್ಫರಿಂಗ್ ಆಫ್ ಫ್ರಮ್ ದಿಸ್ ಪ್ಲೇಸ್ ಟು ಸಮರ್ ಪ್ಲೇಸ್ ಎವರ್ ದಿ ವರ್ಡ್ ಸ್ಪೋಕನ್ ವಿತ್ ಮಿಲ್ ಎಸ್ಟ್ರಾಕ್ಟ್ಸ್ಫರ್ ದ ಜಡ್ಜ್ಫರ್ ಇನ್ ಫಸ್ಟ್ ಡೋಕರ್ ಇದು ಕ್ಯಾನ್ಸರ್ ಎಲ್ಲ ಕಡೆ ಆವರ್ಸ್ಕೊಳ್ತಾ ಇದೆ ಈಗಾಗಲೇ ಸೆಕೆಂಡ್ ಸ್ಟೇಜ್ ಥರ್ಡ್ ಫೋರ್ತ್ ಹೋದ್ರೆ ಅನ್ಕ್ಯೂರಬಲ್ ಕ್ಯಾನ್ಸರ್ ಕ್ಯಾನ್ಸರ್ ನನಗೇನಿಲ್ಲ ಭಗವಂತ ಚೂರೇನ ಬುದ್ಧಿ ಕೊಟ್ಟಾನೆ ಏನು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಉಳುಮೆ ಮಾಡ್ತೀನಿ ನೋ ಪ್ರಾಬ್ಲಮ್ ದಟ್ ಈಸ್ ದಿ ಕೇಸ್ ರೈತನ ಮಗ ನಾನು ಗದ್ದೆ ಉಳ್ತೀನಿ ಏನ್ ನನಗೇನು ಆ ತರ ಹೈಕೋರ್ಟ್ ಜಡ್ಜ್ ಆಗಿ ಬಂದೆ ಮತ್ತೆ ಗದ್ದೆ ಉಳೋದ್ರಲ್ಲಿ ಏನು ತಪ್ಪು ಅಂತ ನನಗೇನು ಅನ್ಸುದಿಲ್ಲ ಅವ್ರೆ ಅನ್ನದಾತರು ಅನ್ನದಾತರು